ನಮಸ್ಕಾರ ಸ್ನೇಹಿತರೆ, AJ EDUCATIONಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ರಪಂಚದಲ್ಲಿ ವಿಚಿತ್ರವಾದ ಆಹಾರ ಪದ್ಧತಿ ಹೊಂದಿದ ದೇಶ ಯಾವುದು? ಆಪ್ಷನ್ಸ್: ಭಾರತ, ಚೀನಾ, ಅಮೇರಿಕಾ, ಇರಾನ್. ಸರಿಯಾದ ಉತ್ತರ ಚೀನಾ. ಭಾರತದಲ್ಲಿ ಅತಿ ಬಡ ರಾಜ್ಯ ಯಾವುದು? ಆಪ್ಷನ್ಸ್: ಕರ್ನಾಟಕ, ಅಸ್ಸಾಂ, ಉತ್ತರ ಪ್ರದೇಶ, ಬಿಹಾರ್. ಸರಿಯಾದ ಉತ್ತರ ಬಿಹಾರ್. ಪರಸಂಗದ ಗೆಂಡೆ ತಿಮ್ಮ ಚಿತ್ರದ ನಾಯಕ ನಟ ಯಾರು? ಆಪ್ಷನ್ಸ್: ಶ್ರೀನಾಥ್, ಟೈಗರ್ ಪ್ರಭಾಕರ್, ರಾಮಕೃಷ್ಣ, ಲೋಕೇಶ್. ಸರಿಯಾದ ಉತ್ತರ ಲೋಕೇಶ್. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಶತಕಗಳನ್ನು ಬಾರಿಸಿದ ಆಟಗಾರ ಯಾರು? ಆಪ್ಷನ್: ಸೌರವ್ ಗಂಗೂಲಿ, ವಿರಾಟ್ ಕೊಹ್ಲಿ, ಸಚಿನ್ ತೆಂಡೂಲ್ಕರ್, ಬಾಬರ್ ಅಜಮ್. ಸರಿಯಾದ ಉತ್ತರ ಸಚಿನ್ ತೆಂಡೂಲ್ಕರ್. ನಟಿ ಉಮಾಶ್ರೀ ಅವರ ಜಾತಿ ಪಂಗಡ ಯಾವುದು? ಆಪ್ಷನ್ಸ್: ಕುಂಬಾರ, ನೇಕಾರ, ಬೋವಿ, ವೀರಶೈವ. ಸರಿಯಾದ ಉತ್ತರ ನೇಕಾರ.